ಹೇಳಿ ಸರ್.
Ready, start sir.
ಎಲ್ಲರಿಗೂ ನಮಸ್ಕಾರ. ವಾರ್ಡ್ ನಂಬರ್ ಹದಿನಾರು ಕೋಲಾರ ಜಿಲ್ಲೆಯಲ್ಲಿ ನಾವು ಜನಸುರಕ್ಷಾ ಯೋಜನೆಗಳ ಬಗ್ಗೆ ಅರಿವು ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ನೋಂದಣಿ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಜಿಲ್ಲೆ ಲೀಡ್ ಬ್ಯಾಂಕ್ ವತಿಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಸಲ್ಮಾನ್ ಸರ್, ಇಮ್ರಾನ್ ಸರ್, ಮುಬಾರಕ್ ಸರ್ ಇವರ ಸಹಯೋಗ, ಇವರು ಸೋಷಿಯಲ್ ವರ್ಕರ್ಸ್ ಇಲ್ಲಿ, ಇವರು ನಮಗೆ ಸ್ವಲ್ಪ ತುಂಬ ಸಹಯೋಗ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಕೋಲಾರ ವಾ- ವಾ- ಹದಿನಾರನೇ ವಾರ್ಡನ್ನು ಹಂಡ್ರೆಡ್ ಪರ್ಸೆಂಟ್ ಸ್ಯಾಚುರೇಷನ್, ಅಂದರೆ ಪ್ರತಿಯೊಬ್ಬ ಎಲಿಜಿಬಲ್ ಕಸ್ಟಮರ್ನ ಗೌರ್ಮೆಂಟ್ ಸ್ಕೀಮ್ಗಳಾದಂತಹ ಜನಸುರಕ್ಷಾ ಯೋಜನಾ ಯಾವ್ಯಾವು ಅಂದರೆ ಪ್ರಧಾನಮಂತ್ರಿ ಜನ್ಧನ್ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗಳ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಅರಿವು ಮೂಡುವಂಥ ಕಾರ್ಯಕ್ರಮ, ಅದ್ರ ಜೊತೆಗೆ ಈಗ ಹೊಸದಾಗಿ ಡೆಫ್ ಅಕೌಂಟ್ ಅಂತಿದೆ. ಡೆಫ್ ಅಂದರೆ Depositors Awareness Fund, Depositors away Education Awareness Fund ಅಂತ. ಆರ್ ಬಿ ಐಯಲ್ಲಿ ಸುಮಾರು ಎಪ್ಪತ್ತೆಂಟು ಸಾವಿರ ಕೋಟಿಗಿಂತ ಹೆಚ್ಚಿನ ಅಮೌಂಟು ಬಿದ್ದಿದೆ. ಏನು ಅಮೌಂಟು ಅಂತ ಹೇಳಿದರೆ, ಯಾರು ಆ, ಯಾವ ಅಕೌಂಟ್ಗಳಲ್ಲಿ ಹತ್ತು ವರ್ಷಕ್ಕಿಂತ ಹೆಚ್ಚಿಗೆ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಥವಾ ಬ್ಯಾಂಕಿಗೆ ಹೋಗಿಲ್ಲ ಅಂತ ಅಕೌಂಟ್ಗಳನ್ನು ಆರ್ ಬಿ ಐದವರು ಸೇಫ್ ಕಸ್ಟಮರ್ ಸೇಫ್ ಸೇಫ್ಟಿಗೋಸ್ಕರ ತಮ್ಮ ಹತ್ರ ಇಟ್ಕೊಂಡಿರ್ತಾರೆ. ಅಂಥ ಅಮೌಂಟ್ಗಳನ್ನು ನೀವು ವಾಪಸ್ಸು ಕ್ಲೇಮ್ ಮಾಡ್ಬೋದು. ನಿಮ್ಮ ಅಕೌಂಟ್ಗಳಿದ್ದರೆ ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟು, ಅಥವಾ ಅದು ನಿಮ್ಮ ಆ, ಕಳೆದೋಗಿರೋ ಅಥವಾ ತೀರೋಗಿರೋ ತಂದೆ ತಾಯಿಗಳದ್ದು ಅಥವಾ ಅಣ್ಣ ತಮ್ಮಂದು ಯಾರಾದ್ರು ಇದ್ದರೆ ಅವ್ರದ್ದು ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ನೀವು ಅಮೌಂಟನ್ನು ಕ್ಲೇಮ್ ಮಾಡ್ಬೋದು. ಅದು ನೀವು ಆರ್ ಬಿ ಐಗೆ ನಿಮ್ಮ ಬ್ಯಾಂಕ್ ಮುಖಾಂತರ ರಿಕ್ವೆಸ್ಟ್ ಕೊಟ್ಟರೆ ಅವರು ಬ್ಯಾ ಆರ್ ಬಿ ಐನ ತರಿಸ್ಕೊಡ್ತಾರೆ. ಅದಕ್ಕೋಸ್ಕರ ಡಿಸೆಂಬರ್ ಆ, ಅಕ್ಟೋಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೈದು ಮೂವತ್ತೊಂದರವರೆಗೂ ಮೂರು ತಿಂಗಳ ಕಾಲ ದೇಶದಾದ್ಯಂತ ಅಭಿಯಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಗ್ರಾಹಕರು ಇದರ ಸದುಪಯೋಗ ಪಡ್ಕೊಂಡು ನಿಮ್ಮ ಸಂಬಂಧಪಟ್ಟಂಥ ಬ್ಯಾಂಕ್ಗಳಿಗೆ ಹೋಗಿ, ಹಾಗೆ ನಿಮ್ಮ ತಂದೆ ತಾಯಿಗಳದ್ದು, ನಿಮ್ಮ ರಿಲೇಟಿವ್ಸ್ ಅಕೌಂಟ್ಗಳು ಕ್ಲೇಮ್ ಆಗಿಲ್ಲ ಅಥವಾ ನೀವು ಹತ್ತು ವರ್ಷದಿಂದ ಬ್ಯಾಂಕಿಗೆ ಹೋಗಿಲ್ಲ ಕಾರಣಾಂತರದಿಂದ ಇದ್ದರೆ ಅದನ್ನು ದಯವಿಟ್ಟು ಪಡೆದುಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ವರ್ಷಕ್ಕೆ ನಾಲ್ಕುನೂರ ಐವತ್ತಾರು ರೂಪಾಯಿ ಕಟ್ಟಿದರೆ, ನಾಲ್ಕುನೂರ ಮೂವತ್ತಾರು ರೂಪಾಯಿ ಕಟ್ಟಿದರೆ ನಿಮಗೆ ಆ, ಎರಡು ಲಕ್ಷದ ಇನ್ಶೂರೆನ್ಸ್ ವಿಮೆ ಇರ್ತದೆ ಆ, ಸ- ಸಹಜ ಸಾವಿಗೆ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ವಿಮಾ ಯೋಜನೆಯಲ್ಲಿ ವರ್ಷಕ್ಕೆ ಇಪ್ಪತ್ತು ರೂಪಾಯಿ, ಕೇವಲ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದರೆ ಎರಡು ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರ್ತದೆ. ಇದನ್ನು ಸದುಪಯೋಗ ಕೂಡ ನೀವು ಮಾಡ್ಕೋಬೇಕು. ಯಾಕಂದರೆ ತುಂಬ ಕಡಿಮೆ ಮೊತ್ತದಲ್ಲಿ ಗೌರ್ಮೆಂಟ್ ಅವರು ಈ ಇನ್ಶೂರೆನ್ಸ್ ಸ್ಕೀಮ್ಗಳನ್ನು ಜಾರಿಗೆ ತಂದಿದ್ದಾರೆ. ಇದೇ ಸ್ಕೀಮ್ಗಳನ್ನು ನೀವು ಪ್ರೈವೇಟಲ್ಲಿ ಮಾಡಿಕೊಂಡ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಜೊತೆಗೆ ಆ, ನಿಮಗೆ ಇನ್ಶೂರೆನ್ಸ್ ಪ್ರೀಮಿಯಂ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ಕಡಿಮೆ ಮೊತ್ತದಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರ ಸದುಪಯೋಗ ಮಾಡ್ಕೋಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
अस्सलाम वालेकुम वरहमतुल्लाहि वबरकातुहू। आज बहुत खुशी का दिन है। सुबह से आज अल अहमद य एवन हू मेन राइट्स जानिब से और के आर एस के दोनों मिलकर आज हेल्थ कार्ड कैंप रखा गया है। Health card, Ashwini card, labour card सुबह से इधर मुफ्त में फ्री में बनाया जा रहा है। लगभग सुबह से दो सौ पैंतीस अब तक बन चुके हैं, अभी भी चालू है। इंशाल्लाह पूरा लेबर कार्ड, अश्विनी कार्ड, आधार कार्ड अपलोड, ये सब फ्री में की जा रहा है हमारे ऑफिस में। और सुबह से इंशाल्लाह अभी काम चालू है, अभी और भी अवाम आ रही है। पूरे मोहल्ले के सराउंडिंग में पूरा अवाम आ रही है। हर वार्ड से भी आदमी आ रही, हमें बना दे रही। हमारे अल अहमदिया वुमेन ट्रस्ट जानिब से ये काम चल रहा है।
और इससे क्या फ़ायदा है वो?
इससे क्या फ़ायदा तो तुमना लेबर कार्ड से तो सब में के एम डी से लोन लेंगे, हॉस्पिटल का मसला है, इंस्टीट्यूशन का लेना, हॉस्पिटल में जो एक्सीडेंट हुआ थी सडनली, जैसे जो भी है दो लाख ये होता है, इंश्योरेंस क्लेम होता है, बहुत कुछ फ़ायदा बन इसमें चीज़ है इसमें ही।
लेबर कार्ड।
उस समय तमाम अभी चार बजे तक चलता है ये ये चालू होता है ये, आकर इसमें फ़ायदा उठाएं, मैं गुजारिश करता हूँ।
ये एड्रेस तुम्हें कहाँ लोकेशन?
ये आकर सुल्तान टिपचंद्रा सोलह वार्ड है, Usman नगर, सुल्तान टिपचंद्रा उस्मान नगर की जाती है, क्या जाता है इस मोहल्ले का नाम।
Usman Nagar, Usman Nagar.